ಟೀಮ್ ಇಂಡಿಯಾ ಐತಿಹಾಸಿಕ ಗೆಲುವಿನ ಬಗ್ಗೆ ಅನಿಲ್ ಕುಂಬ್ಳೆ ಭವಿಷ್ಯ ನುಡಿದ್ರಂತೆ. ಸದ್ಯ ಆ ವಿಡಿಯೋ ಈಗ ವೈರಲ್ ಆಗಿದೆ. 7 ದಶಕಗಳ ನಂತರ ಆಸ್ಟ್ರೇಲಿಯಾ ನೆಲದಲ್ಲಿ ಐತಿಹಾಸಿಕ ಟೆಸ್ಟ್ ಸರಣಿ ಗೆದ್ದು ಟೀಮ್ ಇಂಡಿಯಾ ಏಕದಿನ ಸರಣಿಗೆ ಸಜ್ಜಾಗ್ತಿದೆ. ಆದ್ರೆ ತಂಡದ ಗೆಲುವಿನ ಬಗ್ಗೆ ಮಾಜಿ ನಾಯಕ ಅನಿಲ್ ಕುಂಬ್ಳೆ ಮೊದಲೇ ಭವಿಷ್ಯ ನುಡಿದ್ರಂತೆ. ಈ ಬಗ್ಗೆ ವಿಡಿಯೋ ಒಂದು ಇದೀಗ ವ್ಯಾಪಕವಾಗಿ ವೈರಲ್ ಆಗಿದೆ. ಆಸ್ಟ್ರೇಲಿಯಾ ವಿರುದ್ಧದ ಬಾರ್ಡರ್ ಗವಾಸ್ಕರ್ ಟ್ರೋಫಿಯ 4 ಟೆಸ್ಟ್ ಪಂದ್ಯಗಳ ಸರಣಿಯಲ್ಲಿ ವಿರಾಟ್ ಕೊಹ್ಲಿ ನೇತೃತ್ವದ ಟೀಮ್ ಇಂಡಿಯಾ 2-1 ಅಂತರದ ಐತಿಹಾಸಿಕ ಗೆಲುವನ್ನು ದಾಖಲು ಮಾಡಿ ಹೊಸ ಇತಿಹಾಸವನ್ನೇ ಬರೆದಿದೆ. ಆದರೆ ಟೆಸ್ಟ್ ಸರಣಿ ಶುರುವಾಗೋದಕ್ಕೂ ಮುಂಚೆ ಟೀಮ್ ಇಂಡಿಯಾ ಮಾಜಿ ಕೋಚ್ ಅನಿಲ್ ಕುಂಬ್ಳೆ ನುಡಿದಿದ್ದ ರೀತಿಯಲ್ಲೇ ಕಾಂಗ್ರೂ ನೆಲದಲ್ಲಿ ಗೆಲುವು ದಾಖಲು ಮಾಡಿರೋದು ಮಾತ್ರ ಇದೀಗ ಎಲ್ಲರ ಅಚ್ಚರಿಗೆ ಕಾರಣವಾಗಿದೆ. ಟೆಸ್ಟ್ ಸರಣಿ ಶುರುವಾಗೋಕ್ಕೂ ಮುಂಚೆ ಅಂದ್ರೆ ನವೆಂಬರ್ 26ನೇ ತಾರೀಕು ಕ್ರಿಕೆಟ್ ನೆಕ್ಸ್ಟ್ಗಾಗಿ ನಡೆಸಲಾಗಿದ್ದ ಒಂದು ಇಂಟರ್ವ್ಯೂನಲ್ಲಿ ಕುಂಬ್ಳೆ ಟೀಮ್ ಇಂಡಿಯಾ ಆಸ್ಟ್ರೇಲಿಯಾ ನೆಲದಲ್ಲಿ 2-1 ಅಂತರದ ಗೆಲುವನ್ನು ದಾಖಲು ಮಾಡಲಿದೆ ಎಂದಿದ್ರು. ಜೊತೆಗೆ ಟೆಸ್ಟ್ ಸರಣಿ ವೇಳೆ ಮಳೆಯ ಆರ್ಭಟ ಜೋರಾದ್ರೆ ಒಂದು ಪಂದ್ಯ ಡ್ರಾದಲ್ಲಿ ಅಂತ್ಯಗೊಳ್ಳುವ ಸಾಧ್ಯತೆ ಇದೆ ಅಂತ ಕೂಡ ಹೇಳಿದ್ರು. ಅದೇ ರೀತಿಯಲ್ಲಿ ಟೀಮ್ ಇಂಡಿಯಾ ಮೊದಲ ಪಂದ್ಯ ಗೆದ್ದು ಎರಡನೇ ಪಂದ್ಯದಲ್ಲಿ ಸೋಲ್ ಕಂಡಿತ್ತು. ಆದ್ರೆ ಮೂರನೇ ಪಂದ್ಯದಲ್ಲಿ ತನ್ನ ಪರಾಕ್ರಮ ಮೆರೆದಿದ್ದ ಭಾರತಕ್ಕೆ ಕೊನೆ ಟೆಸ್ಟ್ ಪಂದ್ಯದಲ್ಲಿ ಮಳೆಯ ಅವಕೃಪೆ ಉಂಟಾಯಿತು. ಇದರ ಮಧ್ಯ ಕೊಹ್ಲಿ ಪಡೆ 2-1 ಅಂತರದಲ್ಲಿ ಐತಿಹಾಸಿಕ ಗೆಲುವನ್ನ ದಾಖಲು ಮಾಡಿತ್ತು. ಇದೀಗ ಅನಿಲ್ ಕುಂಬ್ಳೆ ಅವರು ನುಡಿದಿದ್ದ ಈ ಭವಿಷ್ಯ ನಿಜವಾಗಿದೆ ಅಂತ ಎಲ್ಲರೂ ಮಾತಾಡ್ಕೊಳ್ಳುವಂತಾಗಿದೆ.